ಹಾಯ್ ಮಕ್ಕಳ, ನನ್ನ ಹೆಸರು ಚನ್ನಾಜಮ್ಮ. ನಾನು ಎಂ ಎಸ್ ಸಿ ಬಾಟ್ನಿ ಮಾಡಿದ್ದೀನಿ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಕಥೆಯನ್ನ ಹೇಳೋದು ಕೊಟ್ಟಿದ್ದೀನಿ. ಆ ಕಥೆಯ ಹೆಸರು ಆತ್ಮೀಯ ಸ್ನೇಹಿತರು ಅಂತ. ಇಬ್ರು ಒಳ್ಳೆಯ ಆತ್ಮೀಯ ಸ್ನೇಹಿತರಿರ್ತಾರೆ. ಅವರ ಹೆಸರು ಪುಟ್ಟು ಮತ್ತೆ ಕಿಟ್ಟು. ಅದರಲ್ಲಿ ಪುಟ್ಟು ತುಂಬಾ ಜಾಣ ಹುಡುಗ ಮತ್ತೆ ಒಳ್ಳೆ ಹುಡುಗ. ಹೇಗೆ ಅಂದ್ರೆ ಅವನು ಎಲ್ಲಾ ಕೆಲಸಗಳನ್ನ ತಾನೇ ಮಾಡ್ಕೋತಾನೆ, ಎಲ್ಲಾ ಕೆಲಸಗಳನ್ನು ತುಂಬಾ ಶಿಸ್ತಿನಿಂದ ಮಾಡ್ಕೊತಿರ್ತಾನೆ. ಆದ್ರೆ ಆ ಕಿಟ್ಟು ಇದಾನಲ್ಲ, ಅವನು ಮಾತ್ರ ಸ್ವಲ್ಪ ಸೋಮಾರಿ. ಎಲ್ಲಾ ಕೆಲಸಗಳನ್ನು ನಾಳೆ ಮಾಡೋಣ, ಆಮೇಲೆ ಮಾಡೋಣ ಅಂತ ಎಲ್ಲವನ್ನು ಕೂಡ ನೆಗ್ಲೆಕ್ಟ್ ಮಾಡ್ತಿರ್ತಾನೆ. ಹೀಗೆ ಇರ್ಬೇಕಾದ್ರೆ ಅವರು ಶಾಲೆಗೆ ಹೋಗುವಾಗ ಬರುವಾಗ ಆಟ ಆಡೋದು ಎಲ್ಲವನ್ನು ಕೂಡ ಇಬ್ರು ಒಟ್ಟಿಗೆ ಮಾಡ್ತಿರ್ತಾರೆ. ಒಟ್ಟಿಗೆ ಕೂತು ಬರೀತಾರೆ, ಓದ್ತಾರೆ, ಎಲ್ಲವನ್ನು ಮಾಡ್ತಾ ಇರ್ಬೇಕಾದ್ರೆ ಅವ್ರಿಗೆ ನಾಳೆ ಒಂದು ಹೋಮ್ ವರ್ಕ್ ಸಬ್ಮಿಷನ್ ಇರುತ್ತೆ. ಆ ಹೋಮ್ ವರ್ಕ್ ನ ನಾಳೆನೆ ಸಬ್ಮಿಷನ್ ಮಾಡ್ಬೇಕಾಗಿರೋದ್ರಿಂದ ಪುಟ್ಟು ಕಿಟ್ಟು ಇಬ್ರುನು ಕೂಡ ಕೂತ್ಕೊಂಡ್ ಬರೀತಿರ್ತಾರೆ. ಆದ್ರೆ ಕಿಟ್ಟುಗೆ ಸ್ವಲ್ಪ ಸೋಮಾರಿತನ ಅಲ್ವಾ, ಆಮೇಲ್ ಮಾಡಿದ್ರೆ ಆಯ್ತು ಅಂತಾನೆ. ಆಗ ಆಮೇಲೇನು, ಆಮೇಲೆ ಬಂದು ಪುಟ್ಟು ಕೇಳ್ತಾನೆ, ನೀನ್ ಹೋಮ್ ವರ್ಕ್ ಮಾಡಲ್ವಾ ಅಂತ. ಅಯ್ಯೋ ನನ್ಗೆ ಹೋಮ್ ವರ್ಕ್ ಮಾಡಕ್ ಆಗ್ತಿಲ್ಲ, ಸ್ವಲ್ಪ ನಾನು ಆಟ ಆಡ್ಕೊಂಡ್ ಬರ್ತೀನಿ, ನೀನ್ ನಂದು ಕೂಡ ಹೋಮ್ ವರ್ಕ್ ಮಾಡ್ಬಿಡು, ನೀನ್ ನನ್ ಫ್ರೆಂಡ್ ಅಲ್ವಾ ಅಂತ ಹೇಳ್ತಾನೆ. ಆಗ ಪುಟ್ಟು ಏನ್ ಮಾಡ್ತಾನೆ, ಒಳ್ಳೆ ಆತ್ಮೀಯ ಸ್ನೇಹಿತ ಅಲ್ವಾ, ಆಯ್ತು ಸರಿ ನಾನ್ ನಿನ್ಗೆ ಹೋಮ್ ವರ್ಕ್ ಬರ್ಕೊಡ್ತೀನಿ ಅಂತ ಬರ್ಕೊಡ್ತಾನೆ. ಹೀಗೆ ಇರ್ಬೇಕಾದ್ರೆ ನೆಕ್ಸ್ಟ್ ಅವರ ಟೀಚರ್ ಏನ್ ಮಾಡ್ತಾರೆ, ನೆಕ್ಸ್ಟ್ ಡೇ ಆ ಹೋಮ್ ವರ್ಕ್ ಏನಿರುತ್ತೆ ಆ ಹೋಮ್ ವರ್ಕ್ ಮೇಲೆ ಟೆಸ್ಟ್ ಇರುತ್ತೆ ಅಂತ ಹೇಳ್ತಾರೆ. ಆಗ ಅವರು ಮನೆಗ್ ಬಂದು ಓದ್ಕೊಳ್ಳೋದಿಕ್ಕೆ ಪ್ಲಾನ್ ಮಾಡ್ತಾರೆ. ಆದ್ರೆ ಕಿಟ್ಟು, ಅಯ್ಯೋ ಇದನ್ನು ಓದ್ಬೇಕಾ, ನೀನೇ ಹೆಂಗಿದ್ರು ಯಾವಾಗ್ಲೂನು ನನ್ಗೆ ಹೇಳ್ಕೊಡೋದಲ್ವಾ, ಸೊ ನೀನ್ ಓದ್ಕೋ, ನಾನ್ ನಿನ್ ಮುಂದೆನೆ ಅಲ್ವಾ ಕೂತ್ಕೊಳ್ಳೋದು, ನೀನ್ ನನ್ಗೆ ತೋರ್ಸು, ನಾನು ಕಾಪಿ ಮಾಡ್ಕೋತೀನಿ ಅಂತ. ಕಿಟ್ ಪುಟ್ಟು ಏನ್ ಮಾಡ್ತಾನೆ, ಆಯ್ತು ಫಸ್ಟ್ ಹೇಳ್ತಾನೆ ಓದ್ಕೋ ಅಂತ. ಆದ್ರೆ ಅವನು ಹೇಳ್ತಾನೆ, ಅಯ್ಯೋ ನಂಗೆ ಓದ್ಕೊಳಕ್ ಆಗಲ್ಲ, ನಾನ್ ನೀನೇ ಇದೆಯಲ್ಲ, ನೀನ್ ಇದ್ಮೇಲೆ ನನ್ಗೆ ಯಾಕೆ ಅಂತ ಹೇಳ್ತಾನೆ. ಆಗ ಆಯ್ತು ಅಂತ ಇಬ್ರು ಟೆಸ್ಟ್ ಬರೆಯೋದಿಕ್ಕೆ ನೆಕ್ಸ್ಟ್ ಡೇ ಸ್ಕೂಲಿಗೆ ಹೋಗ್ತಾರೆ. ಆವಾಗ ಅವ್ರು ಟೆಸ್ಟ್ ಬರೀತಾರೆ, ಇಬ್ಬರದು ಕೂಡ ಹೈಯೆಸ್ಟ್ ಮಾರ್ಕ್ಸ್ ಬರುತ್ತೆ. ಆಗ ಆ ಟೀಚರ್ಗೆ ಡೌಟ್ ಬರುತ್ತೆ, ಪುಟ್ಟು ಚೆನ್ನಾಗಿ ಓದ್ತಾನೆ, ಒಳ್ಳೆ ಹುಡುಗ, ಆದ್ರೆ ಕಿಟ್ಟು ಹೇಗೆ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ ಅಂತ ಡೌಟ್ ಬರುತ್ತೆ. ನೋಡೋಣ ಅಂತ ಎರಡನೇ ಟೆಸ್ಟ್ ಕೊಡ್ತಾರೆ. ಎರಡನೇ ಟೆಸ್ಟ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕಿಟ್ಟು ಮತ್ತೆ ಪುಟ್ಟುನ ಇಬ್ಬರನ್ನು ದೂರ ಕೂರಿಸ್ತಾರೆ. ಆಗ ಕಿಟ್ಟುಗೆ, ಅಯ್ಯೋ ನಾನು ಏನೂ ಓದಿಲ್ಲ, ನಾನು ಯಾವಾಗ್ಲೂ ಪುಟ್ಟು ಹತ್ರ ನೋಡ್ಕೊಂಡ್ ಬರೀತಿದ್ದೆ, ಇವಾಗ ಏನ್ ಮಾಡೋದು ಅಂತ ಅವನ್ಗೆ ಟ್ರೈ ಮಾಡ್ತಾನೆ. ಆದ್ರೆ ಬರೆಯೋದಕ್ಕೆ ಗೊತ್ತಾಗಲ್ಲ, ಯಾಕೆಂದ್ರೆ ಅವ್ನು ಓದೇ ಇಲ್ಲ. ಯಾವಾಗ್ಲೂ ಕೂಡ ಅವನು ಪುಟ್ಟು ಮೇಲೆ ಡಿಪೆಂಡ್ ಆಗಿರ್ತಾನೆ. ಪುಟ್ಟು ಅವನ್ಗೆ ಯಾವಾಗ್ಲೂ ಪ್ರತಿ ಒಂದ್ರಲ್ಲೂ ಸಹಾಯ ಮಾಡ್ಕೊಂಡೇ ಬಂದಿರ್ತಾನೆ. ಹೀಗಿರ್ಬೇಕಾದ್ರೆ ಅವರ ಟೀಚರು ಕರೆಸ್ತಾರೆ ಅವರಿಬ್ಬರ್ನುವೆ. ಕಿಟ್ಟು, ಈ ಟೆಸ್ಟ್ ಅಲ್ಲಿ ನಿಮ್ಗೆ ಯಾಕಪ್ಪ ಕಡಿಮೆ ಮಾರ್ಕ್ಸ್ ಬಂದಿದೆ, ನನ್ಗೆ ಗೊತ್ತು ಯಾವಾಗ್ಲೂ ನಿನ್ಗೆ ಪುಟ್ಟು ಹೇಳ್ಕೊಡ್ತಿದ್ದ ಅಲ್ವಾ ಅಂತ. ಹೌದು, ಸರ್, ಯಾವಾಗ್ಲೂ ನನ್ಗೆ ಪುಟ್ಟುನೇ ಸಹಾಯ ಮಾಡ್ತಿದ್ದ, ಆದ್ರೆ ಈ ಸತಿ ನೀವು ದೂರ ದೂರ ಕೂರಿಸ್ಬಿಟ್ರಿ, ಅದಕ್ಕೆ ನನ್ಗೆ ಬರೆಯಕ್ಕಾಗ್ಲಿಲ್ಲ ಅಂತ. ಆಗ ಪುಟ್ಟು ಮತ್ತೆ ಕಿಟ್ಟುಗೆ ಅವರ ತಪ್ಪಿನ ಅರಿವಾಗುತ್ತೆ. ಆಗ ಅವ್ರ ಶಿಕ್ಷಕರು ಹೇಳ್ತಾರೆ, ಒಳ್ಳೆಯ ಸ್ನೇಹಿತ ಅಂದ್ರೆ ಸ್ನೇಹಿತರ ತಪ್ಪುಗಳನ್ನ ತಿದ್ದಿ ಅವ್ರಿಗೆ ಸರಿ ದಾರಿನ ತೋರಿಸ್ಬೇಕು. ನಾವು ಪ್ರತಿ ಒಂದ್ರಲ್ಲೂ ಕೂಡ ಅವರಿಗೆ ನೀನ್ ಮಾಡ್ತಾ ಇರುವುದು ಇದು ಸರಿಯಾಗಿದೆ, ಇದು ತಪ್ಪಾಗಿದೆ ಅಂತ ಹೇಳ್ಬೇಕು. ಅಯ್ಯೋ, ಇವನು ನನ್ನ ಸ್ನೇಹಿತ, ನಾನು ಇವನ್ಗೆ ಸಹಾಯ ಮಾಡ್ಬೇಕು ಅಂತ ತಪ್ಪಲ್ಲೂ ಕೂಡ ಅವ್ರಿಗೆ ನಾನ್ ಮಾಡ್ತೀನಿ ಅಂತ ಒಪ್ಕೊಂಡು ಅವ್ರನ್ನ ತಪ್ಪು ದಾರಿಗೆ ಎಳಿಬಾರ್ದು. ಸೊ ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಯ್ತು ಅಲ್ವಾ ಮಕ್ಳ? ಈ ಕತೆ ಇಷ್ಟ ಆಗಿದ್ರೆ Chaaru Cultural Foundation ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, bye.